ಆಪರೇಷನ್ ಸಿಂಧೂರ ಇಡೀ ವಿಶ್ವವನ್ನೇ ನಿಬ್ಬೆರಗಾಗಿಸಿದ ಒಂದು ಮಿನಿ ಯುದ್ಧ. ಇದರಿಂದ ದೊಡ್ಡ ಮಟ್ಟದ ಹೊಡೆತ ಪಾಕಿಸ್ತಾನಕ್ಕೆ ಬಿದ್ದಿದೆ. PoK ಖಾಲಿ ಮಾಡುವಂತೆ ಖಡಕ್ ವಾರ್ನಿಂಗ್ಗಳು ಪಾಕಿಸ್ತಾನಕ್ಕೆ ರವಾನೆ ಆಗ್ತಾ ಇದೆ. ಇಷ್ಟೆಲ್ಲರ ನಡುವೆ ಹಫೀಜ್ ಪುತ್ರ ಮತ್ತೆ ಬಾಲ ಬಿಚ್ಚಿದ್ದಾನೆ. ಏನಾಗ್ತಾ ಇದೆ ಪಾಕ್ ಭಾರತದ ನಡುವೆ? ಸಂಪೂರ್ಣ ವರದಿ ಇಲ್ಲಿದೆ ನೋಡಿ.
ಆಪರೇಷನ್ ಸಿಂಧೂರ 2.0 ಬಳಿಕ ಭಾರತ ಪಾಕ್ ನಡುವಿನ ಕದನಕ್ಕೆ ಫುಲ್ ಸ್ಟಾಪ್ ಬಿತ್ತು ಎಂದು ವಿಶ್ವವೇ ಭಾವಿಸಿದಂತೆ ನಾವು ಕೂಡ ಭಾವಿಸಿದ್ದೇವೆ. ನೋ, ಇದು ಇನ್ನೂ ನಿಂತಿಲ್ಲ ಅಂತ ಪ್ರಧಾನಿ ಮೋದಿ ಹೇಳಿದ್ದರೆ, ಈಗ PoK ಭಾರತ ಸೇರುವ ಬಗ್ಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ, PoK Bharat ಸೇರುವ ದಿನ ದೂರಿಲ್ಲ. ಸಿಐಐ ವಾಣಿಜ್ಯ ಶೃಂಗದಲ್ಲಿ ಮಾತನಾಡಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಭೌಗೋಳಿಕವಾಗಿ ರಾಜಕೀಯವಾಗಿ PoK ಪ್ರತ್ಯೇಕವಾಗಿದ್ದರು ಅಲ್ಲಿರುವ ಸಹೋದರ ಸಹೋದರಿಯರು ಭಾರತೀಯರೇ ಆಗಿದ್ದು, ಒಂದು ದಿನ ಸ್ವ ಇಚ್ಛೆಯಿಂದ ಮತ್ತು ಸ್ವಾಭಿಮಾನದೊಂದಿಗೆ ಭಾರತವನ್ನು ಸೇರುವ ದಿನಗಳು ದೂರವಿಲ್ಲ ಎಂದು ಹೇಳಿದ್ದಾರೆ. ಪ್ರಧಾನಿ ಮೋದಿ ಆಪರೇಷನ್ ಸಿಂಧೂರ ಇನ್ನೂ ಮುಗಿದಿಲ್ಲ, ಬಾಲ ಬಿಚ್ಚಿದರೆ ಮತ್ತೆ ಹೊಡೆತ ಕೊಡಲು ಭಾರತ ಸಜ್ಜಾಗಿದ್ದೇವೆ ಎಂದು ವಾರ್ನಿಂಗ್ ನೀಡಿದ್ದರ ಬೆನ್ನ ಹಿಂದೆಯೇ ರಾಜನಾಥ್ ಸಿಂಗ್ ಈ ಹೇಳಿಕೆ ನೀಡಿದ್ದು ಪಾಕ್ನ ಎದೆಯಲ್ಲಿ ಪುಕ ಪುಕ ಶುರುವಾಗಿದೆ.
आत्मा की आवाज और स्वेच्छा से भारत की मुख्य धारा में कभी न कभी जरूर वापस लौटेंगे। मैं जानता हूं वहां के अधिकांश लोग भारत के साथ एक जुड़ाव महसूस करते हैं। बड़ी संख्या है जो भारत के साथ जुड़ाव महसूस करती है PoK में। कुछ गिने चुने ही हैं जिन्हें भटकाया गया है, गुमराह किया गया है। PoK में रहने वाले हमारे इन भाइयों की स्थिति कुछ ऐसी ही है जैसे वीर योद्धा महाराणा प्रताप के छोटे भाई शक्ति सिंह की थी।
ಸ್ವಾಭಿಮಾನ ಮತ್ತು ಸ್ವ ಇಚ್ಛೆಯಿಂದ ಭಾರತದ ಮುಖ್ಯಧಾರೆಯಲ್ಲಿ ಒಂದಿಲ್ಲ ಒಂದು ದಿನ ಖಂಡಿತ ವಾಪಸ್ ಬರುತ್ತಾರೆ. ನನಗೆ ಗೊತ್ತಿದೆ, ಅಲ್ಲಿಯ ಜನರು ಭಾರತದೊಂದಿಗೆ ಒಂದು ನಂಟನ್ನು ಬಯಸುತ್ತಾರೆ. ಅವರ ಸಂಖ್ಯೆ ದೊಡ್ಡದಾಗಿದೆ. ಭಾರತದೊಂದಿಗೆ ಜೋಡಿಸಿಕೊಳ್ಳಲು ಉತ್ಸುಕರಾಗಿದ್ದಾರೆ. ಕೆಲವರು ನೀಚರು ಇವರನ್ನು ದಾರಿ ತಪ್ಪಿಸಿದ್ದಾರೆ. ಪಿಒಕೆಯಲ್ಲಿರುವ ನಮ್ಮ ಸಹೋದರ ಸಹೋದರಿಯರ ಕತೆ ವೀರಯೋಧ ಮಹಾರಾಣಾ ಪ್ರತಾಪನ ತಮ್ಮ ಶಕ್ತಿ ಸಿಂಗ್ನ ಕಥೆಯಂತೆಯೇ ಇದೆ. ಖಾಲಿ ಮಾಡಿದ್ರೆ ಮಾತ್ರ ಪಾಕ್ ಜೊತೆ ಮಾತು. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದಿಂದ ವಾರ್ನಿಂಗ್. ಇರಾನ್ಗೆ ಭೇಟಿ ನೀಡಿದ ವೇಳೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅದಕ್ಕೆ ಪ್ರತಿಕ್ರಿಯಿಸಿರುವ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್, ಪಾಕ್ ಜೊತೆ ಮಾತುಕತೆ ನಡೆಯಬೇಕೆಂದರೆ ಅದು ಮೊದಲು ಪಿಒಕೆಯನ್ನ ಖಾಲಿ ಮಾಡಬೇಕು.
ಭಾರತಕ್ಕೆ ಬೇಕಾಗಿರುವ ಮೋಸ್ಟ್ ವಾಂಟೆಡ್ ಉಗ್ರರನ್ನು ಭಾರತಕ್ಕೆ ಹಸ್ತಾಂತರಿಸಬೇಕು. ಅದಾದ ನಂತರವಷ್ಟೇ ಪಾಕಿಸ್ತಾನದೊಂದಿಗೆ ಮಾತುಕತೆ. ಅಲ್ಲಿಯವರೆಗೂ ಸಿಂಧ್ ಜಲ ಒಪ್ಪಂದ ರದ್ದು ಸೇರಿದಂತೆ ಯಾವುದೇ ರೀತಿಯ ಮಾತುಕತೆಗೆ ಭಾರತ ರೆಡಿ ಇಲ್ಲ ಎಂದು ಹೇಳಿದ್ದಾರೆ.
उस पर बात इस मुद्दे पे होगी पाकिस्तान से कि जो हम लोगों ने उन आतंकियों का सूची जो दिया था उनको कुछ साल पहले, उनको हमारे हवाले करें। इस बात का मैंने जिक्र पिछले जो प्रेस वार्ता हुआ था उसमें भी किया था। और जहां तक जम्मू कश्मीर का सवाल है, उस पर जो बातचीत होगी द्विपक्षीय रूप से, जो बायलैटरल ढंग से ही बात होगी, वो सिर्फ और सिर्फ इस बात पे होगी कि पाकिस्तान ऑक्यूपाइड कश्मीर यानी कि पाकिस्तान अधिकृत कश्मीर को कब का जो पाकिस्तान उसको इलीगल तरीके से, अवैध तरीके से उस पर कब्जा करके बैठा हुआ है, वो उस पर बात होगी कि कब वो उसको खाली करेगा अपना अवैध तरीके से उस पर जो कब्जा है उसको। और जहां तक
ಪಾಕಿಸ್ತಾನದೊಂದಿಗೆ ಕೇವಲ ಈ ವಿಚಾರವಾಗಿ ಮಾತುಕತೆ ನಡೆಯಲಿದೆ. ನಾವು ಕೆಲವು ವರ್ಷಗಳ ಹಿಂದೆ ಉಗ್ರರ ಲಿಸ್ಟ್ ನೀಡಿದ್ದೇವೆ, ಅವರನ್ನು ನಮಗೆ ಹಸ್ತಾಂತರಿಸಬೇಕು. ಇನ್ನು ಜಮ್ಮು ಕಾಶ್ಮೀರದ ಬಗ್ಗೆ ಮಾತುಕತೆ ನಡೆಯಬೇಕಾದಲ್ಲಿ ಅದು ಕೇವಲ ದ್ವಿಪಕ್ಷೀಯವಾಗಿ ನಡೆಯಲಿದೆ ಮತ್ತು ಜಮ್ಮು ಕಾಶ್ಮೀರದ ಭಾಗವನ್ನು ಪಾಕಿಸ್ತಾನ ಅಕ್ರಮವಾಗಿ ಆಕ್ರಮಿಸಿಕೊಂಡಿದ್ದರ ಬಗ್ಗೆ ಮಾತ್ರ ಆಗುವುದು. ಅದನ್ನು ಪಾಕಿಸ್ತಾನ ಯಾವಾಗ ಖಾಲಿ ಮಾಡುತ್ತದೆ ಎಂಬುದರ ಮೇಲೆ ಮಾತುಕತೆ ನಡೆಯುವುದು. ನುಗ್ಗಿ ಹೊಡೆದರು ಪಾಠ ಕಲಿಯದ ಉಗ್ರ ಸಂತಾನಗಳು. ಉಗ್ರ ಹಫೀಜ್ ಪುತ್ರ ತಲ್ಹಾನಿಂದ ಹಿಂಸಾಚಾರಕ್ಕೆ ಕರೆ. ಉಗ್ರವಾದ ಭಯೋತ್ಪಾದನೆ ಎನ್ನುವುದೇ ರಕ್ತ ಬೀಜಾಸುರರ ಸಂತಾನಗಳು. ರುಂಡ ಚಂಡಾಡಿದಷ್ಟು ಮತ್ತೆ ಚಿಗುರಿಕೊಳ್ಳುವ ರಕ್ಕಸ ಪಡೆಯದು. ಆಪರೇಷನ್ ಸಿಂಧೂರ ಮೂಲಕ ಅಪ್ಪ ಹಫೀಜ್ ಸಯೀದ್ನ ಸೊಕ್ಕು ಅಡಗಿದ್ರೆ ಈಗ ಅವನ ಮಗ ಚಿಗುರುಗೊಂಡಿದ್ದಾನೆ. ಹಫೀಜ್ ಸಯೀದ್ನ ಮಗ ಲಾಹೋರ್ನಲ್ಲಿ ಭಾರತ ವಿರೋಧಿ ಭಾಷಣ ಮಾಡಿದ್ದು. ಎಲ್ಲ ರಾಜಕಾರಣಿಗಳ ಸಮ್ಮುಖದಲ್ಲಿಯೇ ಜಿಹಾದಿಗಳನ್ನ ದೇವರು ಪ್ರೀತಿಸುತ್ತಾನೆ, ಅವರು ಎಂದಿಗೂ ಹೋರಾಟ ಕೈಬಿಡಬಾರದು ಎಂದಿದ್ದಾನೆ ತಾಲಾ ಸಯೀದ್.
कुरान मजीद में अल्लाह ताला के ये अल्फाज बोले हुए, इन्नल्लाह युहिब्बुल्लज़ीना युकातिलून फी सबीलिही सफ़्फ़न कअन्नहुम बुन्यानुम मरसूस। अल्लाह ताला उन लोगों से मोहब्बत करता है, प्यार करता है। अल्लाह की रहमत, नुसरत, गलबे उन लोगों के साथ है। युकातिलून फी सबीलिही, जो अल्लाह के रास्ते में जिहाद और किताल करते हैं।
ಒಟ್ಟಾರೆ ಪೆಹಲ್ಗಾಮ್ ಬಳಿಕ ಭಾರತ ಪಾಕಿಸ್ತಾನದ ವಿರುದ್ಧ ಯಾವೆಲ್ಲ ನಿಲುವುಗಳನ್ನು ತೆಗೆದುಕೊಂಡಿತ್ತು, ಆಪರೇಷನ್ ಸಿಂಧೂರದ ಬಳಿಕ ಯಾವೆಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿತ್ತು, ಅದಕ್ಕೆ ಗಟ್ಟಿಯಾಗಿ ನಿಂತುಕೊಂಡಿದೆ. ಅತ್ತ ಪಾಕಿಸ್ತಾನ ಕಚ್ಚಲಾರದ ನಾಯಿಯಂತೆ ಬೊಗಳುತ್ತಲೇ ಸಾಗುತ್ತಿದೆ. Gopal Kulkarni, news desk, guarantee news.